ಕಮಲ ನಯನ ಕಮಲವದನ, ಕಮಲ ನಯನ ಕಮಲವದನ, ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ರಮಣ ಕಮಲವದನ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ ಗುಣಗಾನ ಮಾಡುವ ನಾ ಪಾತ್ರಧಾರಿ. ನಾ ಬರಿಯ ವೀಣೆ ವೈಣಿಕನು ನೀನು, ನೀ ನುಡಿಸಿದಂತೆ ಹಾಡುವೆನು ನಾನು ನಾನು. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಿ ನಲಿದಾಡಿ. ಮುನಿಗಳ ಮನದಲ್ಲಿ ಮನೆ ಮಾಡಿ ಭಕ್ತರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ. ಕಮಲ ನಯನ ಕಮಲವದನ, ಕಮಲಾರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲವದನ.
ಓಹೋ, ನಮ್ಮ ಪರಿಚಯವೂ ಇಲ್ಲವೇ?
ಓ ಹಿರಣ್ಯಾಕ್ಷ, ಇಷ್ಟು ಹತ್ತಿರದಲ್ಲಿ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ?
ವೈಕುಂಠಕ್ಕೆ ಬರುತ್ತೀರಾ?
ಯಾಕೆ?
ಆ ಹರಿಯನ್ನು ಈ ಹಿರಣ್ಯಾಕ್ಷ ಸಿಗಿದು ಹಾಕುವುದನ್ನು ಕಣ್ಣಾರೆ ನೋಡುವುದಕ್ಕೆ.
ನಿನಗೇಕಪ್ಪ ಬಂತು ಇಂಥ ದುರ್ಬುದ್ಧಿ?
ಏನಂದಿರಿ?
ಮತ್ತಿನ್ನೇನಯ್ಯ, ಇಂತಹ ಲೋಕ ಕಲ್ಯಾಣದ ಕಾರ್ಯಕ್ಕೆ ಹೊರಟಿರುವಾಗ ನಮ್ಮಂತವರ ಸಲಹೆಯನ್ನು ಕೇಳಕೂಡದೆ?
ಏನು ನಿಮ್ಮ ಸಲಹೆ?
ಆ ಶ್ರೀಪತಿ ಮಹಾನ್ ಮಾಯಾವಿ,
ನಾವು ದಾನವರು, ಅವನಿಗಿಂತ ಮಾಯಾವಿಗಳು.
ಅವನು ಆದಿದೇವ ಕಣಯ್ಯ.
ಅದಕ್ಕೆ ಅವನನ್ನು ಅಂತ್ಯದೇವನನ್ನಾಗಿ ಮಾಡಲು ಹೊರಟಿರುವುದು ಕಣಯ್ಯ.
ಹಿರಣ್ಯಾಕ್ಷ ಅವನು ಅಚ್ಯುತ.
ಈ ನನ್ನ ಗದೆಯಿಂದ ಅವನನ್ನು ಅಪ್ಪಳಿಸಿದರೆ ಅವನು ಚ್ಯುತ.
ನೋಡು ಹಿರಣ್ಯಾಕ್ಷ, ದೊಡ್ಡವರ ಮಾತು ಕೇಳಿದರೆ ಕ್ಷೇಮ.
ಯಾರು ದೊಡ್ಡವರು?
ನಾನು ವಯಸ್ಸಿನಲ್ಲಿ, ಶಕ್ತಿಯಲ್ಲಿ ನೀನೆ.
ಹಾಗೆ ಹೇಳಿ.
ನೋಡು ಹಿರಣ್ಯಾಕ್ಷ, ಎದುರಾಳಿಯು ಆಕ್ರೋಶದಿಂದ ಎದುರಾದಾಗಲೇ ಯುದ್ಧಕ್ಕೆ ಸೊಗಸು. ಶೇಷಶಾಯಿಯಾಗಿ ಮಲಗಿರುವ ಆ ವಿಷ್ಣುವಿಗೆ ಕೋಪವೇ ಇಲ್ಲವೇ?
ಹೊಸ ವಿಷಯ ನಾರದರೆ, ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು?
ಹಾಗೆ ಬದ್ದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯರಾದವರು ಯಾರು?
ನೀವೇ.
ನಾನೇ. ಸಂತೋಷ. ನನ್ನನ್ನು ಬಿಟ್ಟರೆ?
ನನ್ನ ತಾಯಿ,
ನಿನ್ನ ತಾಯಿಯನ್ನು ಬಿಟ್ಟರೆ?
ನನ್ನ ತಂದೆ,
ನಿನ್ನ ತಂದೆಯನ್ನು ಬಿಟ್ಟರೆ?
ನಮ್ಮಣ್ಣ,
ನಿಮ್ಮ ಅಣ್ಣನನ್ನು ಬಿಟ್ಟರೆ?
ನನ್ನ ಪತ್ನಿ.
ಆ ನಿನ್ನ ಪತ್ನಿ. ಒಂದು ವೇಳೆ ಯಾರಾದರೂ ನಿನ್ನ ಪತ್ನಿಯನ್ನು
ಯಾರು?
ನಿಧಾನಿಸಯ್ಯ, ಇಲ್ಯಾರಯ್ಯ ಇದ್ದಾರೆ? ಒಂದು ವೇಳೆ ಯಾರಾದರೂ ನಿನ್ನ ಪತ್ನಿಯನ್ನು ಕೆಣಕಿದರೆ ಅಂತ ಬಾಯಿ ಮಾತು ಕೇಳ್ದೆ ಅಷ್ಟೇ, ಯಾರು ಕೆಣಕ್ಲಿಲ್ಲ. ನೋಡ್ದ್ಯಾ ನೋಡ್ದ್ಯಾ, ನಿನಗೆಷ್ಟು ಆಕ್ರೋಶ ಬಂತು? ಹಾಗೆ ಆ ವಿಷ್ಣುವಿನ ಪತ್ನಿಯನ್ನು ಕೆಣಕಿದರೆ ಅವನಿಗೂ ಹಾಗೆ ಆಕ್ರೋಶ ಬಂದು ಆಗ ನಿಮ್ಮಿಬ್ಬರ ಕಾಳಗ. ಆಹಾ ಆಹಾ.
ಬಲೆ ಬಲೆ ನಾರದರೆ, ಬ್ರಹ್ಮಚಾರಿಗಳಾಗಿದ್ದರೂ ಅದೆಷ್ಟೋ ವಿಷಯ ತಿಳಿದಿದ್ದೀರಿ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ, ಎಲ್ಲಿದ್ದಾರೆ ನಾರಾಯಣ ಹೆಂಡತಿ? ಬೇಗ ಹೇಳಿ.
ನಿಧಾನಿಸಯ್ಯ, ಯೋಚಿಸಬೇಡವೇ? ಒಬ್ಬಳು ಅವನ ವಕ್ಷಸ್ಥಳದಲ್ಲಿದ್ದಾಳೆ, ಅವಳು ಶ್ರೀದೇವಿ, ಪ್ರಯೋಜನವಿಲ್ಲ. ಇನ್ನೊಬ್ಬಳು ಅದೋ ಭೂದೇವಿ.
ಬಲೆ ಬಲೆ ನಾರದರೆ, ಭೂದೇವಿ.
ಹೋಗು ಮದಾಂಧ, ನಿನಗೆ ಅಂತ್ಯಕಾಲ ಸಮೀಪಿಸಿತು. ನಾರಾಯಣ ನಾರಾಯಣ.
ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ, ಬಲ್ಲವನು ನೀನೇ.
ಗಣೇಶ
ಗರ್ವದಿ ಮದಿಸಿದ ದಾನವರು ಮದ ವೇರುತ ಮೆರೆಯುತ ಘರ್ಜಿಸಲು. ಗರ್ವದಿ ಮದಿಸಿದ ದಾನವರು ಮದ ವೇರುತ ಮೆರೆಯುತ ಗರ್ಜಿಸಲು. ದುರುಳರ ಅಳಿಸಿ ಜಯವನು ಗಳಿಸಿ, ದುರುಳರ ಅಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ನೀನೇ. ಕಮಲ ನಯನ ಕಮಲವದನ ಕಮಲಾರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ.